ನಾಗರಾಧನೆ, ಆ ನಾಗರಾಧನೆ ಬನೆ ಇಲ್ಲಿದೆ ನೋಡಿ, ಅಲ್ಲಿ ಕಾಣ.
ಅದು ಫಾಲ್ಸ್ ಅಂತ ಫೇಮಸ್ ಅದೊಂದು ಎರಡು ಮೂರು ವರ್ಷದ ಹಿಂದೆ. ಹಾಗಾಗಿ ಆವಾಗ ಎಲ್ಲ ರೋಡು ಉಂಟು, ಹಾಗೆ ದೈವದ ಕಟ್ಟೆಗಳು ಕೂಡ ಅಲ್ಲಿ ಪರಿಸರದಲ್ಲಿ ಇದ್ದಾವೆ. ಹಾಗಾಗಿ ನಾವು ಕೂಡ ಅದನ್ನು ನಂಬಿಕೆ ಶ್ರದ್ಧೆಯಿಂದ ಆರಾಧಿಸಿಕೊಂಡು ಸುಮಾರು ಹಿಂದಿನಿಂದಲೂ ನಾವು ಅದನ್ನು, ಹಾಗಾಗಿ ಹೆಚ್ಚಾಗಿ ನಾವು ಕೂಡ ಇನ್ನೂ ಕೂಡ ಮೆಸೇಜ್ ಕೊಡುವುದು ಹೇಗೆ ಅಂದರೆ, ಫ್ಯಾಮಿಲಿಯವರು ಬಂದು ನೋಡಿ, ಯಾಕಂದರೆ ಪರಿಸರ ನಾವೇ ಕುಡಿಲಿಕ್ಕೆ ನೀರು ಇರುವುದಿಲ್ಲ ಅಂತ ಕಾಲದಲ್ಲಿ ಬಂದು ಅಲ್ಲಿ ನಮ್ಮ ಮನೆ ಕೆಳಗೆ ಮನೆ ಇದ್ದರೆ ಅಲ್ಲಿ ಬಂದು ಅಡ್ರೆಸ್ ಕೇಳುವುದು ನಮಗೆ ಕೂಡ ತುಂಬ ಕಿರಿಕಿರಿ ಆಗ್ತದೆ. ಅಂದರೆ ಈಗ ದೂರದಿಂದ ಯಾರೆಲ್ಲ ಬರ್ತಾರೆ, ಕಲಗಾಕರು ಬರುವಂತ ಎಲ್ಲ ಮೆಸೇಜ್ ಕೊಡೋ ಈಗ ಬೇಡ. ಈಗಾಗಲೇ ಅಲ್ಲಿ ಸಿ ಸಿ ಕ್ಯಾಮರಾನು ಕೂಡ ನಾವು ಅಳವಡಿಸಿದ್ದೇವೆ. ಅದು ಗೊತ್ತಾದರೆ ಮತ್ತೆ ಕಂಪ್ಲೇಂಟ್ ಆಗುವ ಚಾನ್ಸಸ್ ಕೂಡ ಉಂಟು. ಹೆಚ್ಚಿನವರಿಗೆ ಕೂಡ ಹೇಳಿದೆ, ಕೆಲವರಿಗೆ ಗೊತ್ತಿರುವುದಿಲ್ಲ.
Hi hello guys, welcome to my YouTube channel. ಎಲ್ಲ ಹೇಗಿದ್ದೀರಿ? ಚೆನ್ನಾಗಿದ್ದೀರಲ್ಲ? ನಾನಂತೂ ಸೂಪರ್ ಆಗಿದ್ದೀನಿ, ನೀವಂತೂ ಚೆನ್ನಾಗಿದ್ದೀರ ಅನ್ಕೋತೀನಿ. ನಾನೀಗ ಹೋಗಬೇಕಾದದ್ದು ಕುಂಡಡ್ಕ ಫಾಲ್ಸ್. ಈ ಕುಂಡಡ್ಕ ಫಾಲ್ಸ್ ಹೋಗ್ಬೇಕಾದ್ರೆ ಕೆಲವರಿಗೆ ರೂಟ್ ಸಮಸ್ಯೆ ಇದ್ದೇ ಇರುತ್ತೆ. ಒಂದು ಕಡೆ ಒಂದು ಎರಡು ಪ್ಲೇಸ್ ಇದೆ, ಆದರೆ ಕೆಲವೊಂದು ಸರಿಯಾದಂಥ ರೂಟ್ ಗೊತ್ತಿರಲ್ಲ. ಅದು ನಾನು ತೋರಿಸ್ಬೇಕಂತ ಇಷ್ಟಪಡ್ತೀನಿ. ಇದೇನಂದರೆ ಸುಬ್ರಹ್ಮಣ್ಯ ಹೋಗಿರುವಂಥ ರೂಟು, ಇಲ್ಲಿ ಧರ್ಮಸ್ಥಳ ಹೋಗಿರುವಂಥ. ಇಲ್ಲಿ ನಾವು ಎಡಬಲಿಗೆ ಹೋಗಿ ನೋಡುವುದಂದ್ರೆ ಒಂದು ರೂಟ್ ಇದೆ ನೋಡಿ, ಇದೇ ರೂಟ್. ಇದಕ್ಕಿಂತ ಸ್ಟ್ರೈಟ್ ಒಂದು ಇನ್ನೂರು ಮೀಟರ್ ಇದೆ. ಅಲ್ಲಿ ನಮ್ಮ ಮುಂದಕ್ಕೆ ತೋರಿಸ್ತೀನಿ ವಿಡಿಯೋ, ಬನ್ನಿ let's go. ನಾವೀಗ ತೋರಿಸ್ಬೋದು, ನಾವು ನೋಡಿ ಇದೇ ರೂಟು. ಅಲ್ಲಿಂದ ಇನ್ನೂರು ಮೀಟರ್ ನಾವೀಗ ಅಲ್ಲಿ ಮುಂದೆ ತೋರಿಸಿದ್ವಲ್ಲ, ಅಲ್ಲಿಂದ ಸ್ಟ್ರೈಟ್ ಬಂದಾಗ ಇಲ್ಲಿಂದ ಎಡಬದಿಗೆ ಒಂದು ರೂಟ್ ಸಿಗ್ತದೆ ನೋಡಿ. ಇದು ಇಲ್ಲಿಂದ ಒಂದು ಎಷ್ಟು ಒಂದು ಐವತ್ತು ಮೀಟರ್ ಅಷ್ಟೇ ಇರೋದು, ನೋಡ್ಬೋದು ನೀವು ಇಲ್ಲಿ. ಅಲ್ಲಿಂದ ನಾನು ತೋರಿಸ್ತೇನೆ ಮುಂದಕ್ಕೆ ಬನ್ನಿ. ನಾನೀಗ ತೋರಿಸುವಂಥದ್ದು ಅಲ್ಲಿ ಒಂದು ರೂಟ್ ತೋರಿಸಿದೆ, ಇಲ್ಲಿ ನೋಡ್ಬೋದು ನೀವು. ಅದೇ ಸ್ಟ್ರೈಟ್ ಬಂದಾಗ ಅಲ್ಲಿಂದ ಒಂದು ಒಂದು ಇಪ್ಪತ್ತು ಮೀಟ್ರು ಅಷ್ಟೇ ಸ್ವಲ್ಪ ಕಲ್ಲಿದ್ದು ಈ ಈ ಥರ ರೋಡ್ ಸಿಗುತ್ತೆ. ಆಮೇಲೆ ನಿಮಗೆ ಕಾಂಕ್ರೀಟ್ ಸಿಗುತ್ತೆ. ಆಮೇಲೆ ನಿಮಗೆ ನೋಡ್ಬೋದು ನೀವು ಇಲ್ಲಿ ಬಲಕ್ಕೆ ಬಂದಾಗ ಈ ರೂಟ್ ಸಿಗ್ತದೆ. ಇಲ್ಲಿಂದ ನಾವು ಹಂಡ್ರೆಡ್ ಮೀಟರ್ ವಾಕ್ ಮಾಡಬೇಕು, ನಡಿಬೇಕು. ಯಾಕೆ ಗಾಡಿ ತಗೊಂಡು ಹೋಗ್ಬಾರ್ದು ಅಂದರೆ ಅಲ್ಲಿ ಫುಲ್ಲು ರೋಡ್ ಹಾಗೆ ಇದೆ, ವಾಪಸ್ ತುಂಬ ಜನ ಬರ್ತಾರಲ್ಲ, ಅದಕ್ಕೆ ರೋಡ್ ಯಾವುದು ಸಮಸ್ಯೆ ಆಗಬಾರ್ದು ಅಂತ ಗಾಡಿಯನ್ನು ಇಲ್ಲಿ ಇಟ್ಟಿದ್ದಾರೆ. ಆದರೆ ಈ ಇಲ್ಲಿರುವಂಥ ಒಬ್ಬರು ಗಣೇಶ್ ಕೈಕೂರ್ ಮಾಲೀಕರಂತಿದ್ದಾರೆ, ಅವರಲ್ಲಿ ನಾವು ಮುಂದೆ ಮಾತಾಡುವ. ಈಗ ಆ ಜಾಗದ ಮಾಲೀಕರಿದ್ದಾರೆ ಗಣೇಶ್ ಕೈಕೂರ್ ಅಂತ. ತುಂಬ ಜನ ಅಲ್ಲಿರುವಂಥ ಬರ್ತಾರೆ, ಅಲ್ಲಿ ಮೆಸೇಜ್ ಅಲ್ಲಿ ಗೊತ್ತಿರಲ್ಲ, ಅದರ ಅದರ ಆ ಜಾಗದ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ಲಿಕ್ಕಿದ್ದಾರೆ.
ಕುಂಡಡ್ಕ ಫಾಲ್ಸ್ ಇಲ್ಲಿ ಮರ್ದಾಳ ಹತ್ತಿರ ಇರುವಂಥದ್ದು. ಅದು ಫಾಲ್ಸ್ ಅಂತ ಫೇಮಸ್ ಅದೊಂದು ಎರಡು ಮೂರು ವರ್ಷದ ಹಿಂದೆ. ಹಾಗಾಗಿ ಆವಾಗ ಎಲ್ಲ ರೋಡು ಎಲ್ಲ ಜನರನ್ನು ಬಿಡ್ತಿದ್ದೆವು. ತದನಂತರ ಫ್ಯಾಮಿಲಿಯವರು ಬಂದವರು ಏನು ಉಪದ್ರ ಮಾಡ್ತಿರ್ಲಿಲ್ಲ. ಮತ್ತೆ ಬಂದು ಕೆಲವರು ಮೋಜು ಮಸ್ತಿಗಾಗಿ ಬಂದು ಅಲ್ಲಿ ಕೆಲವು ವ್ಯಸನಗಳನ್ನೆಲ್ಲ ಕುಡಿಯುವುದು, ಮತ್ತು ಬಾಯಿಗೆ ಸಿಗರೆಟ್ ಸೇದುವುದು, ಮತ್ತೆಲ್ಲ ಕೆಲ ಕಾರ್ಯಕ್ರಮ ಮಾಡ್ತಿದ್ದ ಕಾರಣ ಅದು ಜನರಿಗೆ ತುಂಬ ಉಪ ಉಪದ್ರ ಆಗ್ತಾ ಇತ್ತು. ಹಾಗಾಗಿ ಅಲ್ಲಿ ಹೆಚ್ಚಾಗಿ ನಾಗನಕಟ್ಟೆ, ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಸಂಬಂಧಪಟ್ಟ ನಾಗನಕಟ್ಟೆ ಉಂಟು, ಹಾಗೆ ದೈವದ ಕಟ್ಟೆಗಳು ಕೂಡ ಅಲ್ಲಿ ಪರಿಸರದಲ್ಲಿ ಇದೆ. ಹಾಗಾಗಿ ನಾವು ಕೂಡ ಅದನ್ನು ನಂಬಿಕೆ ಶ್ರದ್ಧೆಯಿಂದ ಆರಾಧಿಸಿಕೊಂಡು ಸುಮಾರು ಹಿಂದಿನಿಂದಲೂ ನಾವು ಒಂದು ನೂರು ವರ್ಷದ ಹಿಂದೆಯಿಂದ ಆ ಜಾಗದಲ್ಲಿ ದೈವ ಮತ್ತು ದೇವರ ಆರಾಧನೆ ನಡೀತದೆ, ನಾಗನ ಆರಾಧನೆ ನಡೀತಿದೆ. ಆ ಒಂದು ಕ್ಷೇತ್ರದ ಸಾನ್ನಿಧ್ಯವನ್ನು ಕೂಡ ನಾವು ಉಳಿಸಲಿಕ್ಕಾಗಿ ಇಂಥ ಈ ಕೆಟ್ಟ ಕೆಲಸಗಳನ್ನು ನಾವು ಆದಷ್ಟು ದೂರ ಮಾಡಲಿಕ್ಕಾಗಿ ಅಲ್ಲಿ ರೋಡನ್ನು ಕೂಡ ಈಗ ಬಂದ್ ಮಾಡಿದ್ದೇವೆ. ಅದಕ್ಕಿಂತ ಹೆಚ್ಚಾಗಿ ಕೆಲವರು ಹುಡುಗರು ಕುಡಿದುಕೊಂಡು ಬೇಕು ಮೋಜು ಮಸ್ತಿಗಾಗಿ ಬರುವಂಥವ್ರು ಇರ್ತಾರೆ. ಅಂಥವರು ಬಂದಲ್ಲಿ ಬಂದಂಥ ಫ್ಯಾಮಿಲಿಯವರಿಗೂ ಕೂಡ ಉಪದ್ರ ಮಾಡ್ತಾರೆ. ಅಂದರೆ ಫ್ಯಾಮಿಲಿಯಿಂದ ಹೆಣ್ಣು ಮಕ್ಕಳು ಮತ್ತು ಮಹಿಳೆಯರು ಬಂದರೆ ಅವರಿಗೆ ಕೂಡ ಉಪದ್ರ ಮಾಡುವಂಥ ವ್ಯವಸ್ಥೆ ಆಗ್ತಿದ್ದ ಕಾರಣ ಅದನ್ನು ಹತ್ತಿರದಲ್ಲಿ ಮನೆ ಕೂಡ ಉಂಟು, ಮನೆಗೆ ಕೂಡ ಅವರು ಅಲ್ಲಿ ಗೇಟ್ ತೆಗೆದರೆ ರಾತ್ರಿ ಕೂಡ ಬೈಕಲ್ಲಿ ನಿಲ್ಲಿಸಿ ಮೊಬೈಲಲ್ಲಿ ಮಾತಾಡೋದು ಅಂತೆಲ್ಲ ಒಂದು ಕೆಟ್ಟ ಇದ್ದ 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 ಕಾರಣ ನಾವು ಅದನ್ನು ರೋಡನ್ನೇ ಬಂದ್ ಮಾಡಿ ಅಲ್ಲಿ ನಡೆದು ಹೋಗುವಾಗೆ ನಡೆದು ಹೋಗುವ ನಡೆದು ಆ ಪರಿಸರವನ್ನು ವೀಕ್ಷಣೆ ಮಾಡುವ ಫಾಲ್ಸನ್ನು ನೋಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಹಾಗಾಗಿ ಹೆಚ್ಚಾಗಿ ನಾವು ಕೂಡ ಇನ್ನೂ ಕೂಡ ಮೆಸೇಜ್ ಕೊಡೋದು ಹೇಗೆ ಅಂದರೆ ಫ್ಯಾಮಿಲಿಯವರು ಬಂದು ನೋಡಿ, ಯಾಕೆಂದರೆ ಪರಿಸರ ಒಂದು ಪ್ರಕೃತಿ ಅದೊಂದು ನವೆಂಬರ್ವರೆಗೆ ಮಾತ್ರ. ಮತ್ತೊಂದು ವಿಚಾರ ಅಂದರೆ ಕೆಲವರು ಈಗ ಸುಬ್ರಹ್ಮಣ್ಯ ಬಂದವರು ಜನವರಿ ಫೆಬ್ರವರಿ ಮಾರ್ಚ್ ಏಪ್ರಿಲ್ವರೆಗೆ ಕೂಡ ಬರ್ತಾರೆ. ನಿಜವಾಗಿ ಏಪ್ರಿಲಲ್ಲಿ ನಮಗೆ ಕುಡಿಲಿಕ್ಕೆ ನೀರು ಇರುವುದಿಲ್ಲ. ಅಂಥ ಕಾಲದಲ್ಲಿ ಬಂದು ಅಲ್ಲಿ ನಮ್ಮ ಮನೆ ಕೆಳಗೆ ಮನೆ ಇದ್ದರೆ ಅಲ್ಲಿ ಬಂದು ಅಡ್ರೆಸ್ ಕೇಳೋದು ನಮಗೆ ಕೂಡ ತುಂಬ ಕಿರಿಕಿರಿ ಆಗ್ತದೆ. ಅಂದರೆ ಈಗ ದೂರದಿಂದ ಯಾರೆಲ್ಲ ಬರ್ತಾರೆ, ಕಲಾಕಾರರು ಬರುವಂಥ ಎಲ್ಲ ಮೆಸೇಜ್ ಕೊಡು ಈಗ ವಾಟ್ಸಪ್ಪಲ್ಲಿ ಬರ್ತಾ ಉಂಟು. ಅದಕ್ಕಾಗಿ ನಾವು ಆದಷ್ಟು ಅದನ್ನು ದೂರ ಮಾಡಿ ಈಗ ಒಂದು ಬೋರ್ಡ್ ಹಾಕಿದ್ದೇವೆ, ನಡೆದುಕೊಂಡು ಹೋಗಲಿಕ್ಕೆ ಅಂತಲೇ ಅಲ್ಲಿ ಒಂದು ಬೋರ್ಡ್ ಕೂಡ ಉಂಟು. ನಿಜವಾಗಿ ಅದು ನವೆಂಬರ್ವರೆಗೆ ಮಾತ್ರ ನೀರು ಇರುವುದು, ನವೆಂಬರ್ ನಂತರ ಯಾರೂ ಫಾಲ್ಸ್ ಅಂತ ನೋಡಲಿಕ್ಕೆ ಬರಬೇಡಿ. ನಾವು ಈಗ ಮೀಡಿಯಾದಲ್ಲಿ ಕೂಡ ಹೇಳುದಾಗೆ ನವೆಂಬರ್ ನಂತರ ಬರಬೇಡಿ. ಅಲ್ಲಿ ತೋಟದಲ್ಲಿ ಅಡಿಕೆ ಕೂಡ ಕದ್ದು ಹೋಗ್ತಾ ಇರ್ತದೆ, ನಮ್ದು ಕೆಲವೊಂದು ವಸ್ತುಗಳು ಕದ್ದು ಹೋಗುವ ಸಂದರ್ಭ ಕೂಡ ಇರ್ತದೆ. ಯಾರೆಲ್ಲ ಬರ್ತಾರೆ ಅಂತ ನಾವು ಅದನ್ನು ನೋಡಿಕೊಂಡಿರ್ಲಿಕ್ಕೆ ಆಗುದಿಲ್ಲ. ಹಾಗಾಗಿ ನವೆಂಬರ್ವರೆಗೆ ಬನ್ನಿ, ಆದಷ್ಟು ಫ್ಯಾಮಿಲಿ ಬಂದು ನೋಡಿಕೊಂಡು ಹೋದರೆ ನಮಗೇನು ತೊಂದರೆ ಇಲ್ಲ. ಹುಡುಗರು ಮತ್ತು ಕೆಲವು ಮೋಜು ಮಸ್ತಿಗಾಗಿ ಅಂತ ಬರುವವರು ದಯವಿಟ್ಟು ಬರಬೇಡಿ. ಅಂದರೆ ಮೋಜು ಮಸ್ತಿ ಮಾಡುವಂಥ ಒಂದು ಸ್ಥಳವೇ ಅಲ್ಲ ಅದೊಂದು, ಪುರಾಣವಾದ ಒಂದು ಪಾ ಒಂದು ಕಾರ್ಣಿಕವಾದ ಒಂದು ಸ್ಥಳ ನಾಗನಕಟ್ಟೆ ಮತ್ತು ದೈವದ ಒಂದು ಇದ್ದಂಥ ಸ್ಥಳ. ಹಾಗಾಗಿ ಒಂದು ಪ್ರಕೃತಿದತ್ತವಾದ ಅದನ್ನು ಸವಿಬೇಕೇ ಹೊರತು ನಾವು ಅದನ್ನು ಹಾಳು ಮಾಡಬಾರದು ಅಂತ ಒಂದು ಉದ್ದೇಶದಿಂದ ನಾವು ಅದನ್ನು ನಡ್ಕೊಂಡು ಹೋಗಿ ನೋಡಲಿಕ್ಕೆ ನಾವು ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ಇನ್ನು ಏನೋ ತೊಂದರೆ ಆದರೆ ಇನ್ನು ಅದನ್ನು ಕೂಡ ನಿಲ್ಲಿಸುವಂಥ ವ್ಯವಸ್ಥೆ ಮಾಡ್ತೇವೆ. ಯಾಕಂದರೆ ನಡೆದುಕೊಂಡು ಹೋಗಿ ಅಲ್ಲಿ ಕೂಡ ಏನಾದರೂ ಉಪದ್ರ ಆದರೆ ಏನೋ ಮೇಲೆ ಕಲ್ಲಿನ ಮೇಲೆ ಕೆಲವರು ಕಲ್ಲಿನ ಮೇಲೆ ಹತ್ತಿ ಕೆಲವು ವಿಡಿಯೋಗೆ ಸೆಲ್ಫಿಗಾಗಿ ಇದು ಮಾಡುವವರು ಇದ್ದಾರೆ. ಅದನ್ನು ಮುಂದಿನ ಏನೋ ತೊಂದರೆ ಆದರೆ ಮುಂದೆ ಈ ಸ ಫ್ಯಾಮಿಲಿ ಒಂದು ನೋಡೋರಿಗೆ ಕೂಡ ಅದು ತೊಂದರೆ ಆಗ್ತದೆ. ಹಾಗಾಗಿ ದಯವಿಟ್ಟು ಒಂದು ಫ್ಯಾಮಿಲಿ ಬಂದು ಚೆಂದ ಅದನ್ನು ನೋಡಿಕೊಂಡು ಪ್ರಕೃತಿಯ ಒಂದು ಸೊಬಗನ್ನು ನೋಡಿ ಸವಿದು ಹೋಗಬೇಕಾಗಿ ನಾವು ವಿನಂತಿಸ್ತೇವೆ. ಇನ್ನು ತೊಂದರೆಯನ್ನು ಮಾಡಬೇಡಿ. ಮತ್ತೆ ಅಲ್ಲಿ ಗಲೀಜು ಮಾಡ್ತಾರೆ ಬಾಟ್ಲಿಯನ್ನು. ಮೊನ್ನೆ ಕೂಡ ಕೆಲವರು ಬೈಕಲ್ಲಿ ಬಂದು ಅಲ್ಲಿ ಇಲ್ಲಿ ಗೇಟ್ ಹತ್ರ ಕೂಡ ಗಲೀಜು ಮಾಡಿದ್ದಾರೆ. ಅಂತ ಗಲೀಜು ತೆಗಿಬೇಕು, ನಾವೇ ತೆಗಿಬೇಕು ಪ್ಲಾಸ್ಟಿಕ್ ಅಂತ. ಹಾಗಾಗಿ ದಯವಿಟ್ಟು ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಆ ಪ್ರಕೃತಿಯ ಒಂದು ಸೌಂದರ್ಯವನ್ನು ಸವಿದು ಆ ಪ್ರಕೃತಿಯನ್ನು ಕೂಡ ಉಳಿಸುವಂಥ ವ್ಯವಸ್ಥೆ ಜನಗಳು ಮಾಡಲಿ.
ಹೆಚ್ಚಾಗಿ ನವೆಂಬರ್ ನಂತರ ಯಾರೂ ಬರಬೇಡಿ, ನವೆಂಬರ್ ನಂತರ ನೀರೇ ಇರುವುದಿಲ್ಲ. ಸುಮ್ಮನೆ ಅಲ್ಲಿ ಬಂದು ಮತ್ತೆ ಕೇಸ್ ಆಗುವ ವ್ಯವಸ್ಥೆ ಬೇಡ. ಈಗಾಗಲೇ ಅಲ್ಲಿ ಸಿ ಸಿ ಕ್ಯಾಮರಾನು ಕೂಡ ನಾವು ಅಳವಡಿಸಿದ್ದೇವೆ. ಅದು ಗೊತ್ತಾದರೆ ಮತ್ತೆ ಕಂಪ್ಲೇಂಟ್ ಆಗುವ ಚಾನ್ಸಸ್ ಕೂಡ ಉಂಟು. ಹೆಚ್ಚಿನವರಿಗೆ ಕೂಡ ಹೇಳಿದೆ, ಕೆಲವರಿಗೆ ಗೊತ್ತಿರುವುದಿಲ್ಲ, ಯೂಟ್ಯೂಬಲ್ಲಿ ನೋಡ್ತಾರೆ, ಅದರಲ್ಲಿ ಫಾಲ್ಸ್ ಅಂತ ಹೇಳುವಾಗ ಮಾರ್ಚಲ್ಲಿ ಕೂಡ ಅದೇ ಫಾಲ್ಸ್ ನೀರು ಅದು ನೋಡ್ಲಿಕ್ಕೆ ಬರ್ತಾರೆ, ಅದು ನೀರು ನಮ್ಮ ಅವರ ತಪ್ಪಲ್ಲ. ಆದರೆ ನವೆಂಬರ್ ನಂತರ ನೀರು ಇರುವುದಿಲ್ಲ ಅಲ್ಲಿ, ಖಾಲಿ ಇದು ಮಾತ್ರ ಕಲ್ಲಿನ ಒಂದು ಇದು ಮಾತ್ರ ಇರ್ತದೆ.
ಅದಕ್ಕಿಂತ ಮುಂಚೆ ನಾವು ಇಲ್ಲಿ ನಿಮಗೆ ತೋರಿಸ್ತೇನೆ, ನೋಡ್ಬೋದು ನೀವು. ಇಲ್ಲಿ ಗೇಟ್ ಹಾಕಿದ್ದಾರೆ, ನಾವು ನಡ್ಕೊಂಡು ಹೋಗ್ಬೇಕು, ಇಲ್ಲಿ ಗಾಡಿ ಇಡಬೇಕು. ಏನಂದ್ರೆ ನೋಡ್ಬೋದು ನೀವು ಇಲ್ಲಿ ಈ ರೂಟ್ ನೋಡ್ಬೋದು ನೀವು. ಇಲ್ಲಿ ಗಾಡಿ ಬಂದ್ರೆ ಹೇಗೆ ಆಗ್ಬೋದು ನಿಮ್ಗೆ ಗೊತ್ತುಂಟಲ್ಲ, ನೋಡಿದರೆ ನೋಡಿ ರೂಟಲ್ಲಿ ನೋಡಿ, ಇದಕ್ಕೆ ಗಾಡಿ ಬಿಡುದಿಲ್ಲ ಅದಕ್ಕೆ. ಮತ್ತೆ ನಾವು ನಮ್ಮೂರಿನವರಾದ್ರೆ ನಾವು ನೋ ನಾವು ಸಹ ಅರ್ಥ ಮಾಡ್ಕೊಳ್ಬೇಕು, ಗಾಡಿ ಯಾಕೆ ಬರೋದಿಲ್ಲ. ನಾವು ಅವಸರಗೊಂಡು ಗಾಡಿಯಲ್ಲಿ ತಂದು ನಾವು ಅದನ್ನು ಕೆಡುಕು ಮಾಡಬಾರ್ದು. ಯಾರ ಜಾಗ ನಾವು ಬಂದು ನೋಡಬೇಕು, ಖುಷಿ ಪಡಬೇಕು, ಹೋಗ್ಬೇಕು ಹೊರತು ಹಾಳು ಮಾಡಿ ಹೋಗ್ಬಾರ್ದು. ನನ್ನ ಒಂದು ಅನಿಸಿಕೆ ಅಷ್ಟೇ, ಮತ್ತೆ ನೀವೇಗೆ ಗೊತ್ತಿಲ್ಲ. ಆದರೆ ಇಲ್ಲಿರುವಂಥದ್ದು ಒಂದು ಮೆಸೇಜ್ ಆಗಿ ಕೊಟ್ಟಿದ್ದಾರೆ, ನಾವು ಹಾಗೆ ಇರಬೇಕಂತದ್ದು, ನಾವು ಬರಬೇಕಾದ್ರೆ ಇಲ್ಲಿ ಅಷ್ಟೇ. ನೋಡಿ ನೆಕ್ಸ್ಟ್ ತೋರಿಸ್ತೀನಿ ನೋಡಿ, ನಾವು ಈಗ ಅಲ್ಲಿಂದ ತೋರಿಸ್ತದಲ್ಲ ಆ ರೂಟ್ ನೋಡಿ, ಇದೇ ರೂಟಿಂದ ಬಂದಾಗ ನೋಡಿ ಫಾಲ್ಸ್ ಇದೆ ನೋಡಿ, ಎಷ್ಟು ಚೆಂದಾಗಿ ಉಂಟು ನೋಡಿ ಅಲ್ಲಿ, ಅದೇ ಫಾಲ್ಸ್. ನಾನು ಈಗ ಫಾಲ್ಸ್ ಬರಬೇಕಾದ್ರೆ ನಾವು ಇಲ್ಲಿ ಏನಂತ ಸ್ವಲ್ಪ ನೋಡ್ಕೊಳ್ಬೇಕು ನೋಡಿ. ಇದೇನಂದ್ರೆ ಸ್ವಲ್ಪ ಓದ್ಕೊಳ್ಳಿ. ಏನಂದ್ರೆ ನಾವು ಎಷ್ಟೋ ಜನ ಟೂರಿಸ್ಟ್ ಎಲ್ಲ ಬರ್ತಾರೆ, ಬಂದಾದ್ಮೇಲೆ ಇಲ್ಲಿ ಬಂದು ಡ್ರಿಂಕ್ಸ್ ಮಾಡೋದು, ಫ್ರೆಂಡ್ಸ್ನ ಜೊತೆ ಆಟ ಆಡೋದು, ಅದೇ ಇದ್ದೇ ಇರುತ್ತೆ. ಆದ್ರೆ ಅಲ್ಲಿಂದ ಬರುವಂತ ನಿಮಗೆ ಕೆಲವೊಂದು ಮೆಸೇಜ್ ನಾನು ಇಂಪಾರ್ಟೆಂಟ್ ಹೇಳ್ತೀನಿ. ಏನಂದ್ರೆ ನಾವು ಅಲ್ಲಿ ಸ್ನಾನ ಮಾಡ್ತೀವಿ, ಅದಕ್ಕಿಂತ ಅಲ್ಲಿ ಚಿಕ್ಕ ಹೊಳೆ ಇರ್ತದೆ. ಆ ಹೊಳೆಯಿಂದ ಚಿಕ್ಕ ಚಿಕ್ಕ ಕಲ್ಲು ಬರ್ತದೆ. ಆ ಕಲ್ಲು ನಮಗೆ ತಲೆಗೆ ಬಿದ್ದರೆ ಏನಾಗ್ತದೆ ಅಂದ್ರೆ ಗೊತ್ತಾಗ್ತದೆ ನಿಮಗೆ. ನಮಗೆ ಚಿಕ್ಕ ಕಲ್ಲು ಯಾರಾದ್ರೂ ಚಿಕ್ಕ ಮಕ್ಕಳು ಕಲ್ ತಲೆಗೆ ಹೊಡೆದ್ರೆ ಎಷ್ಟು ನೋವಾಗ್ತದೆ. ಅಷ್ಟು ರಭಸದಿಂದ ನಾವು ಅಲ್ಲಿಂದ ಮೇಲೆ ಕೆಳಗೆ ಬಿದ್ದರೆ ಹೇಗೆ ಆಗ್ಬೋದು ನಿಮಗೆ ನಾನು ಹೋಗಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಇಲ್ಲಿರುವಂತದ್ದು ನಾವೀಗ ಹೇಗಿರ್ಬೇಕು, ಇಲ್ಲಿಗೆ ಬಂದ್ರೆ ಹೇಗಿರ್ಬೇಕಂತ ತೋರಿಸ್ತೀನಿ, ಹೇಗಿಲ್ಲ ಅಂತ ಹೇಳ್ತೀನಿ ನೋಡಿ. ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಮರ್ದಲಕ್ಕೆ ಸಂಬಂಧಪಟ್ಟ ನಾಗ ಸಾನ್ನಿಧ್ಯ ಹಾಗೂ ಜಾಗಕ್ಕೆ ಸಂಬಂಧಪಟ್ಟದಂತಹ ದೈವಗಳ ಸಾನ್ನಿಧ್ಯ. ಸೂಚನೆ ಅಂದ್ರೆ ಸೂತಗ ಸೂತಗಿರುವವರು ಸ್ನಾನ ಮಾಡುವುದು, ಮದ್ಯಪಾನ ಅದೇ ಹೇಳಿದ್ದಾರೆ, ಡ್ರಿಂಕ್ಸ್ ಮಾಡುವುದು, ತಿಂಡಿ ತಿನಿಸು ಬಂದು ಪ್ಲಾಸ್ಟಿಕ್ ಎಲ್ಲ ಬಿಸಾಡುವುದು, ಮಾಂಸಾಹಾರ ತಿನ್ನುವುದು, ಅದನ್ನು ಇಲ್ಲಿ ಎಲ್ಲೆಂದರಲ್ಲಿ ಬಿಸಾಡುವುದು. ಯಾಕಂದ್ರೆ ಇಲ್ಲಿ ನಾಗ ಬಣ ಇದೆ, ತುಳುನಾಡಲ್ಲಿ ಆಚರಣೆ ಮಾಡುವಂತಹ ಒಂದು ನಾಗರಾಧನೆ. ಆ ನಾಗರಾಧನೆ ಬಣ ಇಲ್ಲಿದೆ ನೋಡಿ, ಅಲ್ಲಿ ಕಾಣ್ಬೋದು ನಿಮಗೆ ನೋಡಿ, ಅದು ನಮ್ಮ ನಾಗರಾಧನೆ ಬನ. ಅದಕ್ಕಿಂತ ಇದು ಸ್ಟ್ರೈಟ್ ಹೋದಾಗ ಶ್ರೀ ಮಹಾಲಿಂಗೇಶ್ವರ ಗ್ರಾಮ ದೇವರಿದ್ದಾರೆ, ಶ್ರೀ ಮಹಾಲಿಂಗೇಶ್ವರ ಅಂತ. ಆ ಇದೇ ರೂಟಿಂದ ಸ್ವಲ್ಪ ತೋಟ ಒಂದು ಎರಡು ಎರಡು ಬಯಲು ದಾಟಿದಾದ್ಮೇಲೆ ಇಲ್ಲಿ ಒಂದು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಸಿಗ್ತದೆ, ನೋಡ್ಬೋದು ನೀವು ಇಲ್ಲಿ. ಅದೇ ಕಾಣಿದಂತ ನಿಮಗೆ ನೋಡ್ಬೋದು ಇಲ್ಲಿ. ಏನಂದ್ರೆ ಆ ಮಾಂಸಾಹಾರ ತಿನ್ನುವುದು ಎಲ್ಲ ಯಾವುದು ಮಾಡ್ತಕ್ಕದ್ದು, ಯಾವ್ದು ಮಾಡಬಾರ್ದು ಅಂತ ಹೇಳಿದ್ದಾರೆ. ಬಂಡೆಕಲ್ಲಿನ ಮೇಲೆ ಹೊತ್ತು ಹತ್ತಿ ಮೋಜ್ ಮಸ್ತ್ ಮಾಡೋದು, ಅದೇ ಬಂಡೆಕಲ್ಲಿನ ಮೇಲೆ ನಾವು ಈಗ ಹೇಗಿರ್ತೋ ಅದು ಟೈಮ್ ಹೇಗಿರ್ತೋ ಈಗ ಯಾರಿಗೂ ಗೊತ್ತಿಲ್ಲ. ನಾವು ನೋಡ್ಬೇಕಷ್ಟೇ. ಹೋಗಿ ಆ ಬಂಡೆಕಲ್ ಮೇಲೆ ನಿಂತ್ಕೊಳ್ಳೋದು, ಹಾಳು ಮಾಡೋದು ಅದೆಲ್ಲ ಯಾವ ಮಾಡಬಾರ್ದು. ಮತ್ತೆ ಸ್ವಚ್ಛತೆಯನ್ನು ಕಾಪಾಡಿ ಅಂತ ಹೇಳಿದ್ದಾರೆ. ನಾನು ಅದೇ ಹೇಳಿದೆ ಅಲ್ಲ, ಪ್ಲಾಸ್ಟಿಕ್ ಅನ್ನಲ್ಲಿ ಇಲ್ಲಿ ಅಂದ್ರೆ ಅಲ್ಲಿ ಬಿಸಾಡೋದು ಅದೆಲ್ಲ ತುಂಬಾ ತಪ್ಪು. ಈ ಕ್ಷೇತ್ರ ಈ ನೋಡಿ ನೀವು ಧಾರ್ಮಿಕ ಕ್ಷೇತ್ರಕ್ಕೆ ಧಕ್ಕೆ ಬರದ ಹಾಗೆ ತಾವು ನಡೆಸಬೇಕು. ಆದ್ರೆ ಈ ಕ್ಷೇತ್ರಕ್ಕೆ ನಾವು ಯಾವುದೇ ತೊಂದರೆಯನ್ನು ಮಾಡಬಾರ್ದು ಅನ್ನೋದೊಂದು ಬರ್ದಿದ್ದಾರೆ ಮೆಸೇಜ್. ನೋಡು ಹೋಗ ಬನ್ನಿ. ಆ, ನೋಡ್ಬೋದು ನೀವು ಇಲ್ಲಿ ಫಾಲ್ಸ್ ನೋಡಿ, ಇದು ಫಾಲ್ಸ್ ಇದೆ ಅಲ್ಲ, ಈ ಈ ಕಲ್ಲೆಲ್ಲ ಹೇಗೆ ಒಂದು ತಲೆಗೆ ಬಿದ್ದರೆ ಹೇಗೆ ಆಗ್ಬೋದು? ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು. ಚಿಕ್ಕ ಮಕ್ಕಳೆಲ್ಲ ಅಲ್ಲಿ ಕರ್ಕೊಂಡು ಬರ್ತವೆ, ಫ್ಯಾಮಿಲಿ ಎಲ್ಲ ಬರ್ತವೆ. ಬಂದಾದ್ಮೇಲೆ ಅಲ್ಲಿ ಅವರನ್ನು ಮಕ್ಕಳನ್ನ ಬಿಡುದು, ಇಲ್ಲಿ ದೊಡ್ಡವ್ರನ್ನ ಬಿಡುದು ತುಂಬಾ ತಪ್ಪು ಮಾಡ್ತೀವಿ. ಬಂದು ಅಲ್ಲಿ ಸ್ನಾನ ಮಾಡುವಂಥದ್ದು, ಮೇಲೆ ಕರ್ಕೊಂಡು ತುಂಬಾ ಜಾರ್ತದೆ ಮಾತ್ರ. ನಾವು ಮಳೆಯಲ್ಲಿ ಅದನ್ನ ಪರಿಸರವನ್ನು ನಾವು ಹೊಂದ್ಕೊಳ್ಬೇಕು, ಅದನ್ನ ಹಾಳು ಮಾಡಬಾರ್ದು. ನನ್ನದೊಂದು ಅನಿಸಿಕೆ ಅಷ್ಟೇ. ಆಮೇಲೆ ನೀವು ಬಂದು ನೋಡಿ, ಅದು ಅಷ್ಟು ಎತ್ತರದಿಂದ ಈಗ ಇಷ್ಟು ಮಣ್ಣು, ಅದು ಕಲ್ಲು ಒಂದು ಏನಾದ್ರೂ ತಲೆಗೆ ಬಿದ್ದರೆ ಹೇಗೆ ಆಗ್ಬೋದು ನೋಡಿ. ಇದು ನಾವು ಫಾಲ್ಸ್ ನೋಡಿ ಖುಷಿ ಪಡಿ, ಅದರ ಬಗ್ಗೆ ಏನಲ್ಲ, ಅದನ್ನ ನಂಗೆ ಹೇಳ್ಬೇಕನ್ನಿಸ್ತು, ಅದರ ಮೂಲಕ ನಾನು ವಿಡಿಯೋ ಮಾಡಿದ್ದು, ಬೇರೆ ಯಾವುದೇ ಖುಷಿಗೋಸ್ಕರ ಅಲ್ಲ. ನೋಡ್ಬೋದು ನೀವು ಫಾಲ್ಸ್ ನೋಡಿ. ದಪ್ಪ ನೀರು ಬರ್ತಿದೆ. ಮತ್ತೆ ನಾವು ಅಲ್ಲಿ ದೊಡ್ಡ ತೋಡು ತರ ಇದೆ ಅಂತ ಅನ್ಕೊಳ್ಬಾರ್ದು. ಅಲ್ಲಿ ಚಿಕ್ಕ ಕಣಿವೆ ಇರುವುದು. ಆದ್ರೆ ಕಣಿ ಅಂದ್ರೆ ನಮ್ಮ ಕಣಿ ಅಂತ ಹೇಳ್ತೇವೆ ನಮ್ಮ ಭಾಷೆಯಲ್ಲಿ, ತುಳು ಭಾಷೆಯಲ್ಲಿ. ಆ ಕಣಿಯಿಂದ ಚಿಕ್ಕಯಿಂದ ಚಿಕ್ಕ ಒಂದಿಷ್ಟು ಒಂದಿಷ್ಟು ಅಗಲ ಇರುತ್ತೆ, ಅಷ್ಟರಿಂದ ನೀರು ಬರುತ್ತೆ, ರಭಸಾಗಿ ಬರುತ್ತೆ. ಮತ್ತೆ ಆದ್ಮೇಲೆ ನೋಡ್ಬೋದು ನೀವು ಇಲ್ಲಿ ಅಷ್ಟು ನೀರು ಬಂದ್ರೆ ಇಷ್ಟು ಸಣ್ಣದಲ್ಲಿ ಹೋಗ್ತಾ ಅಲ್ಲ, ಅಲ್ಲಿ ನಿಮಗೆ ನಾನು ಮುಂದೆ ತೋರಿಸ್ತೀನಿ, ಮುಂದೆ ನಿಮ್ಗೆ ತೋರಿಸ್ತೀನಿ, ಮೇಲೆ ಬಂದು ತೋರಿಸ್ತೀನಿ ಅಲ್ಲಿಂದ ಎಷ್ಟು ಚಿಕ್ಕ ನಿಮಗೆ ಇದೆ ಅಂತ, ಕಣಿ ಇದೆ ಅಂತ ನಿಮ್ಗೆ ಗೊತ್ತಾಗ್ತದೆ. ನಾನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಇಲ್ಲಿ ಬರುವಂತವರು ಯಾರು ಏನು ಮಾಡಬಾರ್ದು, ಇಲ್ಲಿಂದ ಏನ್ ಆಗ್ಬಾರ್ದು ಅನ್ನೋ ಒಂದು ಒಂದು ಒಳ್ಳೆ ಮೆಸೇಜ್ ಮೂಲಕ ನಾನು ವಿಡಿಯೋ ಮಾಡಿದ್ದೀನಿ. ಬನ್ನಿ, ಹೀಗೆ ಅಲ್ಲಿ ತೋರಿಸಿದೆ ಒಂದು ಫಾಲ್ಸ್ ಇದೆ ಅಲ್ಲ, ಆ ಫಾಲ್ಸ್ ಇಂದ ಮೇಲೆ ಬಂದಾಗ ನೀವು ನೋಡ್ಬೋದು, ಇದೆ ಆ ಚಿಕ್ಕ ತೋಡಿನ ಕಣಿವೆ ಅಂತ ಹೇಳಿದೆ ಅಲ್ಲ, ನೋಡಿ ಇದೆ, ಈ ಕಡೆ ನೋಡಿ ಹೇಗಿದೆ. ನಾವು ಅನ್ಕೊಂಡಿರ್ಬೋದು ಆ ದೊಡ್ಡ ಆ ಕಡೆಯಿಂದ ಮೇಲೆ ಹೋಗ್ತದೆ, ಭಾರಿ ಫಾಸ್ಟ್ ಇಂದ ಬರ್ಬೋದು, ತುಂಬಾ ನೀರು ಬರ್ತದೆ. ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿಂದ ಎಷ್ಟೋ ಕಲ್ಲು ಅದು ಇದು ಎಲ್ಲ ಬರ್ತದೆ. ನಾವು ಆದಷ್ಟು ಜಾಗ್ರತೆಯಾಗಿ ಇರ್ಬೇಕಂತ ನಾನು ಈ ವಿಡಿಯೋ ಮೂಲಕ ತೋರಿಸ್ತೀನಿ. ಇನ್ನೇ ದಯವಿಟ್ಟು ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆದರೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ ಒತ್ತದೆ ಅಂತ. ಇದರಲ್ಲಿ ಏನಾದರೂ ತಪ್ಪಿದರೆ ಅದನ್ನು ಕಮೆಂಟ್ ಮಾಡಿ ಹೇಳಿ, ನನಗೆ ಇನ್ನೂ ಸಹ ತಿದ್ಕೊಳ್ಳಿಕ್ಕೆ ಸಹ ಒಂದು ಮೆಸೇಜ್ ಸಿಗುತ್ತೆ. ಆಮೇಲೆ ಶೇರ್ ಮಾಡಿ. ಇನ್ನಷ್ಟು ನಾನೆಲ್ಲಾದರೆ ಈ ವಿಡಿಯೋ ಮಾಡಿದ್ದು ಏನಂದರೆ ತುಂಬ ಜನ ಬರ್ತಾರೆ, ಗೊತ್ತಿರೋದಿಲ್ಲ, ಕೆಲವೊಂದು ಮೆಸೇಜ್ ಎಲ್ಲ ಗೊತ್ತಿರೋದಿಲ್ಲ. ನನಗೆ ಹೇಳ್ಬೇಕನ್ನಿಸ್ತಾ ತುಂಬ ದಿನ ಕಾಯ್ತಿದ್ದೆ, ಅದು ಇವತ್ತು ಬಂತು. ಆದರೆ ನನ್ನಿಂದ ತಪ್ಪಿದರೆ ದಯವಿಟ್ಟು ಕ್ಷಮಿಸಿಬಿಡಿ. ನನಗೆ ಹೇಳಬೇಕಂತೂ ಹೇಳಿ ಈ ವಿಡಿಯೋದಲ್ಲಿ ಹೇಳಿದೆ ಅಷ್ಟೇ. ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.